ಔಜುಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪರಮ ದಯಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೇವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಈ ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ನಾನು ಹಣೆಮಣಿದು ಇವತ್ತಿನ ದಿವಸ Muharram ಹಬ್ಬ, ಮೂವತ್ತು ಒಂದನೇ ವರ್ಷದ Muharram ಹಬ್ಬ, ಅಬ್ಬಾಸಲಿಯ ಸದ್ಗುರು ಅಬ್ಬಾಸಲಿಯ ಆರು ದಿನದ ಸವಾರಿಯ ಪ್ರಯುಕ್ತ ಎಲ್ಲ ಭಕ್ತರು ಇವತ್ತಿನ ದಿವಸ ತಮ್ಮ ತಮ್ಮ ಹರಕೆಗಳನ್ನು ಅರ್ಪಿಸಲು ಬಂದಿರತಕ್ಕಂಥ ಎಲ್ಲ ಭಕ್ತರೊಂದಕ್ಕೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಟಿ ವಿ ಮಾಧ್ಯಮದವರಿಗೂ, ಪತ್ರಕರ್ತರಿಗೂ, ಪೊಲೀಸ್ ಇಲಾಖೆಯವರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಗುಡಿಯ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹಿತ ಮಳೆ ಬೆಳೆ ಆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಎಲ್ಲ ಭಕ್ತರ ಮೇಲೆ ಇರಲೆಂದು ನಾನು ಕೇಳಿಕೊಂಡು ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಗಳು ಈಗ ಸಾಯಂಕಾಲವರೆಗೆ ರಾತ್ರಿ ಹತ್ತು ಗಂಟೆವರೆಗೆ ತಮ್ಮ ಹರಕೆಗಳನ್ನು ಅರ್ಪಿಸ್ತಾರೆ. ತದನಂತರ ಮೂರು ಗಂಟೆಯ ಸಮಯದಲ್ಲಿ ಆರು ದಿನ ಸವಾರಿಯ ಅಬ್ಬಾಸಲಿಯ ಸವಾರಿ ಆರಂಭ ಆಗ್ತದ. ಆ ಸವಾರಿಯ ನೋಡಿಕೊಂಡು ಕಣ್ಣು ತುಂಬಿಕೊಂಡು ಬಂಗಾರದ ಮೂರ್ತಿಯ ಒಂದು ಸವಾರಿಯನ್ನು ನೋಡಿ ತಾವೆಲ್ಲರೂ ಪುನೀತರಾಗಬೇಕಂತೂ ಆ ಭಕ್ತರಲ್ಲಿ ನಾನು ಕೇಳಿಕೊಂಡು ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕೆಲ್ಲ ಭಕ್ತರು ಶಾಂತಿ ರೀತಿಯಿಂದ ಸರದಿ ಸಾಲೆಯಲ್ಲಿ ನಡೆದು ತಮ್ಮ ಹರಕೆಗಳು ಅರ್ಪಿಸಬೇಕು. ಮತ್ತೆ ಇಮಾಮ್ ಕಾಸಿಂ ಸವಾರಿ ಆಗ್ತದ. ಅದ ನಂತರ ಮತ್ತೆ ಕತಾಲ್ ರಾತ್ರಿಯ ಇಮಾಮ್ ಹುಸೇನ್ ರಜಿಯಲ್ಲಾಹು ತಾಲಾ ಅವರ ಸವಾರಿ ಆಗ್ತದ. ತದನಂತರ ಸೋಮವಾರ ದಿವಸ ದಫನ್ ಕಾರ್ಯಕ್ರಮ ಇರ್ತದ. ಅದೇ ರೀತಿಯಾಗಿ ಮತ್ತೆ ಮೂರು ದಿನ ಜಿಯಾರತ್, Muharram ಹಬ್ಬದ ಮೂರು ದಿನ ಜಿಯಾರತ್ ಸಹಿತ ನಡೀತದ. ಆ ಪೆಟ್ಟಿಗೆಯ ಸವಾರಿ ಸಹಿತ ಈ ಊರಲ್ಲಿ ಊರೆಲ್ಲ ಸುತ್ತರಿತದ. ಆ ಪೆಟ್ಟಿಗೆಯ ಸವಾರಿಯನ್ನು ನೋಡಿಕೊಂಡು ಕಣ್ಣು ತುಂಬಿಕೊಂಡು ಬೇಕಂತ ಆ ಭಕ್ತರಲ್ಲಿ ನಾನು ಆರು ದಿನದ ಸವಾರಿಯ ತಾವೆಲ್ಲ ಭಕ್ತರು ಕಣ್ಣು ತುಂಬಿಕೊಳ್ಳಬೇಕಾದರೆ Raichur Kranti ಚಾನಲನ್ನು ನೋಡಿ ಕಣ್ಣು ತುಂಬಿಕೊಳ್ಳಬೇಕಂತ ಎಲ್ಲ ಭಕ್ತರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ಚಾನಲ್ ತಾವು ವೀಕ್ಷಿಸಬೇಕು. ತದನಂತರ ತಾವೆಲ್ಲರೂ ಕಣ್ಣು ತುಂಬಿಕೊಳ್ಳೋಕೆ ಸಾಧ್ಯ. ಅದೇ ರೀತಿಯಾಗಿ ಮತ್ತೆ ಮೂರು ದಿನ ಜಿಯಾರತ್ ಸಹಿತ ಕ್ರಾಂತಿ ನ್ಯೂಸ್ನಲ್ಲಿ ಬರ್ತದ. ತಾವೆಲ್ಲರೂ ಕಣ್ಣು ತುಂಬಿಕೊಳ್ಳಬೇಕಂತ ತಾ ಭಕ್ತರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ.